ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವ ವಿಟಮಿನ್ ಆಸ್ಟಿಯೋಪೊರೋಸಿಸ್ ಕಾಯಿಲೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ option D, vitamin D. Vitamin D ಕೊರತೆಯಿಂದ ಆಸ್ಟಿಯೋಪೊರೋಸಿಸ್ ಕಾಯಿಲೆ ಬರುತ್ತೆ. ಆಸ್ಟಿಯೋಪೊರೋಸಿಸ್ ಅಂದರೆ ಮೆದು ಮೂಳೆ ರೋಗ. ಸೊ ಆಸ್ಟಿಯೋಪೊರೋಸಿಸ್ ಕಾಯಿಲೆ ವಿಟಮಿನ್ ಡಿ ಕೊರತೆಯಿಂದ ಬರುತ್ತೆ. ಮೆದು ಮೂಳೆಗಳು ವೀಕ್ ಆಗೋದು, ವೀಕ್ನೆಸ್ ಆಫ್ ಬೋನ್ಸ್, ಮೂಳೆಗಳು ವೀಕ್ ಆಗುವಂಥ ಒಂದು ಕಾಯಿಲೆ ಇದು, ಮೆದು ಮೂಳೆ ರೋಗ ಅಂತ ಕರಿತೀವಿ. ಇದು ಕ್ಯಾಲ್ಸಿಯಂ ಕೊರತೆಯಿಂದ ಆಗುತ್ತೆ, ಅಂದರೆ ವಿಟಮಿನ್ ಡಿ ಕ್ಯಾಲ್ಸಿಯಂ ಕೊರತೆ. ಸೊ ವಿಟಮಿನ್ ಡಿ ಏನು ಮಾಡುತ್ತೆ ಕೇಳಿದ್ರೆ ಆಹಾರದಲ್ಲಿನ ಕ್ಯಾಲ್ಸಿಯಮನ್ನು ರಕ್ತಕ್ಕೆ ಒದಗಿಸುತ್ತೆ ಮತ್ತು ದೇಹಕ್ಕೆ ಒದಗಿಸುತ್ತೆ. ಮತ್ತು ಸೂರ್ಯನ ಬೆಳಕಿನಲ್ಲಿ ವಿಟಮಿನ್ ಡಿ ಇರುತ್ತೆ ಮತ್ತು ಬೇರೆ ಬೇರೆ ಆಹಾರ ಪದಾರ್ಥಗಳಿಂದ ಕೂಡ ವಿಟಮಿನ್ ಡಿ ದೊರಕುತ್ತೆ. ಸೊ ಆಸ್ಟಿಯೋಪೊರೋಸಿಸ್ ಅಥವಾ ದೂರ ಇದು ವೀಕ್ನೆಸ್ ಆಫ್ ಬೋನ್ಸ್, ಮೆದುಮೂಳೆ ರೋಗ ಇದೆಯಲ್ಲ, ವಿಟಮಿನ್ ಡಿ ಕೊರತೆಯಿಂದ ಬರುವಂಥದ್ದು. ಸಸ್ಯದ ಬೇರೆ ಬೇರೆ ಭಾಗಗಳಿಗೆ ಆಹಾರವನ್ನು ಸಾಗಿಸುವ ಅಂಗಾಂಶ ಯಾವುದು? ಸರಿ ಉತ್ತರ phloem. Option C is the right answer. Phloem ಇದೆಯಲ್ಲ, ಇದು ಎಲೆಗಳಲ್ಲಿ ಉತ್ಪತ್ತಿಯಾದಂತಹ ಆಹಾರವನ್ನು ಸಸ್ಯದ ಭಾಗಗಳಿಗೆ, ಸಸ್ಯದ ಎಲ್ಲ ಭಾಗಕ್ಕೆ ತಲುಪಿಸುತ್ತೆ. ಹಾಗಾದ್ರೆ ಕ್ಸೈಲಮ್ ಏನು ಮಾಡುತ್ತೆ ಕೇಳಿದ್ರೆ, ಕ್ಸೈಲಮ್ ಇದೆಯಲ್ಲ, ಕ್ಸೈಲಮ್ ಬೇರಿನಿಂದ ನೀರು ಮತ್ತು ಲವಣಗಳನ್ನು ಹೀರಿ ಸಸ್ಯದ ಎಲೆಗಳಿಗೆ ಕಳಿಸುತ್ತೆ. ಸೊ ಈ ಎಲೆಗಳಲ್ಲಿ ಆಹಾರ ಉತ್ಪತ್ತಿಯಾಗಿ ಎಲೆಗಳಿಂದ ಸಸ್ಯದ ಬೇರೆ ಬೇರೆ ಭಾಗಗಳಿಗೆ ಹೋಗುತ್ತೆ. ಈ ಕೆಳಗಿನ ಯಾವ ಕಾಯಿಲೆಯು ವೈರಸ್ನಿಂದ ಬರುತ್ತೆ? ಸರಿಯಾದ ಉತ್ತರ ರುಬೆಲ್ಲಾ. ರುಬೆಲ್ಲಾ ಎನ್ನುವಂಥ ಕಾಯಿಲೆ ವೈರಸ್ಸಿಂದ ಬರುತ್ತೆ. ಇದಕ್ಕೆ ಕಾರಣ ಟೊಗಾ ಎನ್ನುವಂಥ ವೈರಸ್, ಟೊಗಾ ವೈರಸ್. ಈ ಕೆಳಗಿನ ಯಾವ ಕಾಯಿಲೆಯು ಸಾಂಕ್ರಾಮಿಕ ಕಾಯಿಲೆ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಎ ಡಯಾಬಿಟಿಸ್. ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆ ಇದೆಯಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ.
ಸೊ ಸಕ್ಕರೆ ಕಾಯಿಲೆ ಇದೆಯಲ್ಲ, ಇದು ಸಾಂಕ್ರಾಮಿಕ ಕಾಯಿಲೆ ಅಲ್ಲ. ಸೊ ಸಕ್ಕರೆ ಕಾಯಿಲೆಗೆ ಮನುಷ್ಯನ ದೇಹದಲ್ಲಿ ರಕ್ತದ ಅಂಶ ಹೆಚ್ಚಿದಲ್ಲಿ, ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಿದಲ್ಲಿ, ಅಂಶ ಹೆಚ್ಚಾದಾಗ ಶುಗರ್ ಅಥವಾ ಈ ಸಕ್ಕರೆ ಕಾಯಿಲೆ ಬರುತ್ತೆ. ಸಕ್ಕರೆ ಕಾಯಿಲೆಗೆ ಇನ್ಸುಲಿನ್ ಚಿಕಿತ್ಸೆಯನ್ನು ಕೊಡ್ತಾರೆ. ಸೊ ಮನುಷ್ಯನ ದೇಹದಲ್ಲಿ ಇನ್ಸುಲಿನ್ ಕೊರತೆ ಆದಾಗ ಕೂಡ ಸಕ್ಕರೆ ಕಾಯಿಲೆ ಬರುತ್ತೆ. ಆಗ ಇನ್ಸುಲಿನ್ ಅನ್ನು ಹಾಕೋದ್ರ ಮೂಲಕ, ಇಂಜೆಕ್ಟ್ ಮಾಡೋದ್ರ ಮೂಲಕ, ಚಿಕಿತ್ಸೆ ಮಾಡೋದ್ರ ಮೂಲಕ ಸಕ್ಕರೆ ಕಾಯಿಲೆಯನ್ನು ಕಡಿಮೆ ಮಾಡ್ತಾರೆ. ಲಾಲಾರಸವು ಕೆಳಗಿನ ಯಾವುದರ ಜೀರ್ಣವಾಗುವಿಕೆಯಲ್ಲಿ ಸಹಾಯಕವಾಗಿದೆ? ಸರಿಯಾದ ಉತ್ತರ ಲಾಲಾರಸ ಇದು ನಾಲಿಗೆಯಲ್ಲಿ ಉತ್ಪತ್ತಿಯಾಗುವಂಥದ್ದು, ಮನುಷ್ಯನ ಬಾಯಿಯಲ್ಲಿ ಉತ್ಪತ್ತಿಯಾಗುವಂಥದ್ದು. ಸೊ ಈ ಲಾಲಾರಸ ಪಿಷ್ಟದ ಕರಗುವಿಕೆಯಲ್ಲಿ, ಜೀರ್ಣವಾಗುವಿಕೆಯಲ್ಲಿ ಸಹಾಯ ಮಾಡುತ್ತೆ, ಪಿಷ್ಟ ಕರಗುವಿಕೆ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಈ ಲಾಲಾರಸದಲ್ಲಿ ಅಮೈಲೆಸ್ ಆಮ್ಲ ಇರುತ್ತೆ, ಅಮೈಲೆಸ್ ಆಮ್ಲ ಇರುತ್ತೆ. ಇದಕ್ಕೆ ಟ್ಯಾಲಿನ್ ಅಂತ ಕೂಡ ಕರೀತಾರೆ. ಈ ಕೆಳಗಿನ ಯಾವ ಹಾರ್ಮೋನನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರೀತಾರೆ, ಎಮರ್ಜೆನ್ಸಿ ಹಾರ್ಮೋನ್ ಅಂತ ಕರೀತಾರೆ? ಸರಿಯಾದ ಉತ್ತರ option C adrenaline. Adrenaline hormone ಅನ್ನ ಎಮರ್ಜೆನ್ಸಿ ಹಾರ್ಮೋನ್ ಅಥವಾ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರೀತಾರೆ. ಇದು ಅಡ್ರಿನಲ್ ಗ್ರಂಥಿಯಲ್ಲಿ ಸೃಷ್ಟಿಯಾಗುತ್ತೆ, ಉತ್ಪತ್ತಿಯಾಗುತ್ತೆ. ಅಡ್ರಿನಲ್ ಗ್ರಂಥಿಯಲ್ಲಿ ಉತ್ಪತ್ತಿ ಆಗುತ್ತೆ. ಇದು ಯಾಕೆ ಇದಕ್ಕೆ ತುರ್ತು ಪರಿಸ್ಥಿತಿ ಹಾರ್ಮೋನ್ ಅಂತ ಕರೀತಾರೆ ಅಂತ ಕೇಳಿದ್ರೆ, ಮನುಷ್ಯನಿಗೆ ಸ್ಟ್ರೆಸ್ ಉಂಟಾದಾಗ, ಒತ್ತಡ ಉಂಟಾದಾಗ ತತ್ಕ್ಷಣದ ಪ್ರತಿಕ್ರಿಯೆಗೆ ಉಂಟಾಗುವಂಥ ಒಂದು ಹಾರ್ಮೋನ್ ಆಗಿದೆ ಇದು ಅಡ್ರಿನಾಲಿನ್ ಹಾರ್ಮೋನ್. ಇದು ಅಡ್ರಿನಲ್ ಗ್ರಂಥಿಯಲ್ಲಿ ಸೃಷ್ಟಿಯಾಗುತ್ತೆ. ಹಾಗಾಗಿ ಇದಕ್ಕೆ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರೀತಾರೆ. ಮಾಂಸಖಂಡದಿಂದ ಮೂಳೆಗಳಿಗೆ ಸಂಪರ್ಕ ಕಲ್ಪಿಸುವ ಅಂಗಾಂಶ ಯಾವುದು? ಸರಿಯಾದ ಉತ್ತರ ಟೆಂಡಾನ್ ಅಂಗಾಂಶ. Option C is the right answer. ಈ ಕೆಳಗಿನ ಯಾವ ರಕ್ತದ ಗುಂಪನ್ನು ಸಾರ್ವತ್ರಿಕ ಸ್ವೀಕಾರಿ, ಯೂನಿವರ್ಸಲ್ ಅಕ್ಸೆಪ್ಟರ್ ಅಂತ ಕರೀತಾರೆ? ಸರಿ ಉತ್ತರ AB positive. AB positive ಅನ್ನ ಯೂನಿವರ್ಸಲ್ ಅಕ್ಸೆಪ್ಟರ್ ಅಥವಾ ಸಾರ್ವತ್ರಿಕ ಸ್ವೀಕಾರಿ ಅಂತ ಕರೀತಾರೆ. ಪಕ್ಷಿಗಳ ಬಗೆಗಿನ ವೈಜ್ಞಾನಿಕ ಅಧ್ಯಯನ, ಸೈಂಟಿಫಿಕಲ್ ಸ್ಟಡಿ ಆಫ್ ಬರ್ಡ್ಸ್, ಅದಕ್ಕೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಆರ್ನಿಥಾಲಜಿ ಅಂತ ಕರೀತಾರೆ. ಆರ್ನಿಥಾಲಜಿ. ಸೊ ಭಾರತದ ಪಕ್ಷಿ ಪಿತಾಮಹ ಯಾರು ಕೇಳಿದ್ರೆ ಸಲೀಂ ಅಲಿ.
ಪಕ್ಷಿಗಳ ಬಗ್ಗೆ ಅತ್ಯಂತ ಹೆಚ್ಚು ಅಧ್ಯಯನವನ್ನು ಮಾಡ್ತಾರೆ ಇವರು. ಸೊ ಭಾರತದ ಪಕ್ಷಿ ಪಿತಾಮಹ ಇವರು. ಪ್ರೋಟೀನ್ ಈ ಕೆಳಗಿನ ಯಾವುದರಿಂದ ರೂಪುಗೊಂಡಿರುತ್ತೆ? ಸರಿಯಾದ ಉತ್ತರ ಪ್ರೋಟೀನ್ ಅಮೈನೋ ಆಮ್ಲದಿಂದ, ಅಮೈನೋ ಆಸಿಡಿಂದ ರೂಪುಗೊಂಡಿರುತ್ತೆ. ಇದು ಒಂದು ಬಗೆಯ ಸರಪಳಿ. ಇದು ಈ ಸರಪಳಿಗಳ ಮೂಲಕ ಜಾಯಿನ್ ಆಗ್ತಾ ಆಗ್ತಾ, ಜೋಡಣೆ ಆಗ್ತಾ ಆಗ್ತಾ ಪ್ರೋಟೀನ್ ರೂಪುಗೊಳ್ಳುತ್ತೆ. ಮಯೋಫಿಯಾ ಕಾಯಿಲೆಯ ಲಕ್ಷಣ ಏನು? ಮಯೋಫಿಯಾ ಕಾಯಿಲೆಯ ಲಕ್ಷಣ ಏನು ಕೇಳಿದ್ರೆ ದೂರದೃಷ್ಟಿ ದೋಷ, ಸಾರಿ ಸಮೀಪ ದೃಷ್ಟಿ ದೋಷ. ಸಮೀಪ ದೃಷ್ಟಿ ದೋಷ ಅಂದರೆ ನೋಡಿ ಇಲ್ಲೊಂದು ವ್ಯಂಗ್ಯ ಇದೆ, ವಿರೋಧಾಭಾಸ ಇದೆ. ಏನು ಕೇಳಿದ್ರೆ ಸಮೀಪ ದೃಷ್ಟಿ ದೋಷ ಅಂದರೆ ದೂರದ ವಸ್ತುಗಳು ಕಾಣಲ್ಲ, ವಸ್ತುಗಳ ಅಸ್ಪಷ್ಟತೆ, ಅಂದರೆ ದೂರದ ವಸ್ತುಗಳು ಚೆನ್ನಾಗಿ ಕಾಣದೇ ಇರೋದು, ಅದಕ್ಕೆ ಸಮೀಪ ದೃಷ್ಟಿದೋಷ ಅಂತೀವಿ. ದೂರದೃಷ್ಟಿದೋಷ ಅಂದರೆ ಹತ್ತಿರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣೋದು. ಸೊ ಮಯೋಫಿಯಾ ಕಾಯಿಲೆಯ ಲಕ್ಷಣ ಏನು ಕೇಳಿದ್ರೆ ಸಮೀಪ ದೃಷ್ಟಿದೋಷ ಅಂದರೆ ದೂರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣೋದು, ಸಮೀಪ ದೃಷ್ಟಿದೋಷ. ಇದಕ್ಕೆ ಕಾನ್ಕೇವ್ ಮತ್ತು ಡೈವರ್ಜೆಂಟ್ ಲೆನ್ಸ್ ಅನ್ನು ಬಳಸ್ತಾರೆ. ಕಾನ್ಕೇವ್ ಅಥವಾ ಡೈವರ್ಜೆಂಟ್ ಮಸೂರವನ್ನು ಕನ್ನಡಕದಲ್ಲಿ ಬಳಸೋದ್ರ ಮೂಲಕ ಈ ಕಾಯಿಲೆಯನ್ನು ದೂರ ಮಾಡ್ಬೋದು, ಅಂದರೆ ವಸ್ತುಗಳು ಸರಿಯಾಗಿ ಕಾಣುವಂತೆ ಮಾಡ್ಬೋದು. ಅನಿಮೋಮೀಟರ್ ಈ ಕೆಳಗಿನ ಯಾವುದನ್ನು ಅಳೆಯುತ್ತೆ? ಸರಿಯಾದ ಉತ್ತರ ಗಾಳಿಯ ವೇಗವನ್ನು ಅಳೆಯುತ್ತೆ. ಬೇರೆ ಬೇರೆ ರೀತಿಯ ಅನಿಮೋಮೀಟರ್ಗಳಿವೆ, ಬೇರೆ ಬೇರೆಯ ಸಂದರ್ಭದಲ್ಲಿ ಬಳಸುವಂಥದ್ದು. ಸೊ ಈ ಅನಿಮೋಮೀಟರ್ನ ಮೂಲ ಕೆಲಸ ಏನು ಕೇಳಿದ್ರೆ ಗಾಳಿಯ ವೇಗವನ್ನು ಅಳೆಯೋದು. ನೀರಿನ ಸಾಂದ್ರತೆಯು ಈ ಕೆಳಗಿನ ಯಾವ ಅಂಶದಲ್ಲಿ ಹೆಚ್ಚಾಗಿರುತ್ತೆ? ಸರಿಯಾದ ಉತ್ತರ 4 ಡಿಗ್ರಿ ಸೆಲ್ಸಿಯಸ್. ಸೊ ನೀರು 0 ಡಿಗ್ರಿ ಸೆಲ್ಸಿಯಸ್ನಿಂದ 4 ಡಿಗ್ರಿ ಸೆಲ್ಸಿಯಸ್ವರೆಗೆ ಕಾದಾಗ ಅದರ ಸಾಂದ್ರತೆ ಹೆಚ್ಚುತ್ತಾ ಹೋಗಿ 4 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಸಾಂದ್ರತೆ ಹೆಚ್ಚಾಗುತ್ತೆ, ಆನಂತರ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ನೀರಿನ ಅಸಂಗತ ವಿಕಾಸ ಅಂತ ಕರೀತಾರೆ. ನೀರಿನ ಅಸಂಗತ ವಿಕಾಸ ಅಂತ ಕರೀತಾರೆ. ರೀಡಿಂಗ್ ಗ್ಲಾಸ್ಗಳಲ್ಲಿ ಬಳಸುವ ಮಸೂರ ಯಾವುದು? ಓದು ಕನ್ನಡಕ ಅಥವಾ ಓದಲಿಕ್ಕೆ ಬಳಸುವಂಥ ಕನ್ನಡಕಗಳಲ್ಲಿ ಬಳಸುವಂಥ ಮಸೂರ ಯಾವುದು? ಸರಿಯಾದ ಉತ್ತರ ಕಾನ್ವೆಕ್ಸ್ ಲೆನ್ಸ್. ಕಾನ್ವೆಕ್ಸ್ ಲೆನ್ಸ್ ಅಥವಾ ಪೀನ ಮಸೂರ. ಪೀನ ಮಸೂರವನ್ನು ರೀಡಿಂಗ್ ಗ್ಲಾಸ್ಗಳಲ್ಲಿ ಬಳಸಲಾಗುತ್ತೆ. ಸೊ ಇದು ದೂರದೃಷ್ಟಿ ದೋಷದ ನಿವಾರಣೆಗೆ ಬಳಸ್ತಾರೆ. ಈ ಕೆಳಗಿನ ಯಾವುದು ಅತಿ ಉದ್ದವಾದ ತರಂಗ ದೂರವನ್ನು ಹೊಂದಿದೆ? ಸರಿಯಾದ ಉತ್ತರ ರೇಡಿಯೋ ವೇವ್ಸ್. ರೇಡಿಯೋ ಅಲೆಗಳು ಅತ್ಯಂತ ಉದ್ದವಾದ ತರಂಗ ದೂರವನ್ನು ಹೊಂದಿರ್ತವೆ. ಸೊ ನಾವು ಇದನ್ನು ಡಿಕ್ರೀಸಿಂಗ್ ಆರ್ಡ್ರಲ್ಲಿ ಜೋಡಿಸ್ತಾ ಹೋದರೆ ಮೊದಲು ರೇಡಿಯೋ ವೇವ್ಸ್ ಬರುತ್ತೆ, ಅನಂತರ ಮೈಕ್ರೋವೇವ್ಸ್, ಮೈಕ್ರೋವೇವ್ಸ್ ನಂತರ ಇನ್ಫ್ರಾರೆಡ್ ವೇವ್ಸ್, ಇನ್ಫ್ರಾರೆಡ್ ತರಂಗಗಳು. ಆನಂತರ ಬರುವಂಥದ್ದು ವಿಜುವಲ್, ಅಂದರೆ ಕಣ್ಣಿಗೆ ಕಾಣಿಸುವಂತಹ ತರಂಗಗಳು. ಅನಂತರ ಅಲ್ಟ್ರಾವೈಲೆಟ್, ಅಲ್ಟ್ರಾವೈಲೆಟ್ ತರಂಗ, ಅನಂತರ ಎಕ್ಸ್ರೇ ತರಂಗ ಮತ್ತು ಕೊನೆಯಲ್ಲಿ ಗಾಮಾ ತರಂಗ. ಸೊ ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು, ಕೆಳಗಿನ ಯಾವುದು ಅತಿ ಕಡಿಮೆ ತರಂಗ ದೂರವನ್ನು ಹೊಂದಿದೆ ಕೇಳಿದ್ರೆ ಗಾಮಾ ಅಂತ ಗೊತ್ತಿರಲಿ. ಅತಿ ಹೆಚ್ಚು ರೇಡಿಯೋ ಅಲೆಗಳು. ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸುವ ಫಿಲಮೆಂಟ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಟಂಗ್ಸ್ಟನ್. ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನ್ ಅನ್ನು ಬಳಸಲಾಗುತ್ತೆ. ಅಲ್ಟಿಮೀಟರ್ ಈ ಕೆಳಗಿನ ಯಾವುದನ್ನು ಅಳೆಯುತ್ತೆ? ಸರಿಯಾದ ಉತ್ತರ ಇದು ಎತ್ತರವನ್ನು ಅಳೆಯುವಂಥದ್ದು. ಎತ್ತರ ಅಥವಾ ಆಲ್ಟಿಟ್ಯೂಡ್, ಆಲ್ಟಿಟ್ಯೂಡ್ ಅನ್ನು ಅಳೆಯುತ್ತೆ. ಸಾಮಾನ್ಯವಾಗಿ ವಸ್ತುಗಳ ಎತ್ತರವನ್ನು ಅಳೆಯೋದು ಯಾವುದು ಕೇಳಿದ್ರೆ ಅಲ್ಟಿಮೀಟರ್. ಪ್ಯಾಥೋಮೀಟರ್ ಕೆಳಗಿನ ಯಾವುದನ್ನು ಅಳೆಯುತ್ತೆ? ಸರಿಯಾದ ಉತ್ತರ ಇದು ನೀರಿನ ಆಳವನ್ನು ಅಳೆಯುತ್ತೆ, ವಿಶೇಷವಾಗಿ ಸಮುದ್ರದ ಆಳ. ನೀರಿನ ಆಳವನ್ನು ಪ್ಯಾಥೋಮೀಟರ್ಲಿ ಅಳೆಯಲಾಗುತ್ತೆ. ಈ ಕೆಳಗಿನ ಯಾವುದು ಬೇಕಿಂಗ್ ಸೋಡಾ? ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ. ಅಡುಗೆ ಸೋಡಾ ಯಾವುದು ಅಂತ ಕೇಳಿದ್ದಾರೆ. ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಯಾವುದು ಕೇಳಿದ್ರೆ ಸೋಡಿಯಂ ಬೈಕಾರ್ಬೋನೇಟ್. ಸೋಡಿಯಂ ಬೈಕಾರ್ಬೋನೇಟ್ ಇದರ ಅಣುಸೂತ್ರ NaHCO3, NaHCO3. Acetic ಆಮ್ಲದ ಹೆಸರನ್ನು ಈ ರೀತಿಯಾಗಿಯೂ ಕರೆಯುತ್ತಾರೆ. ಸರಿಯಾದ ಉತ್ತರ ವಿನೆಗರ್ ಅಂತ ಕೂಡ ಕರೀತಾರೆ. ಇದನ್ನು ಅಡುಗೆ ಪದಾರ್ಥದಲ್ಲಿ ಬಳಸ್ತಾರೆ. ನೋಡಿ, ಅಸೆಟಿಕ್ ಆಮ್ಲದ ಬಳಕೆ ಎಲ್ಲಾಗುತ್ತೆ ಕೇಳಿದ್ರೆ ಅಡುಗೆಯಲ್ಲಿ ಅಂತ ಗೊತ್ತಿರಲಿ, ಯಾಕಂದ್ರೆ ವಿನೆಗರ್ ಅಂತ ಇದನ್ನ ಕರೀತಾರೆ. ವಿನೆಗರ್ ಆಗಿದೆ. ಅಸೆಟಿಕ್ ಆಮ್ಲ ಅಂದ್ರೆ ವಿನೆಗರ್. ಈ ಕೆಳಗಿನ ಯಾವುದರಲ್ಲಿ pH ಮೌಲ್ಯ 7 ಇರುತ್ತೆ? pH ಮೌಲ್ಯ 7 ಎಲ್ಲಿರುತ್ತೆ ಕೇಳಿದ್ರೆ ಶುದ್ಧ ನೀರಿನಲ್ಲಿರುತ್ತೆ. ಅಂದ್ರೆ pH ಮೌಲ್ಯ ಇಲ್ಲಿ ನ್ಯೂಟ್ರಲ್ ಆಗಿರುತ್ತೆ, ತಟಸ್ಥವಾಗಿರುತ್ತೆ. ಸೋಡಿಯಂ ಬೈಕಾರ್ಬೊನೇಟ್ ಅನ್ನ ಕಾಯಿಸಿದಾಗ ಕೆಳಗಿನ ಯಾವುದು ಉತ್ಪತ್ತಿ ಆಗುತ್ತೆ? ಸರಿಯಾದ ಉತ್ತರ ಸೋಡಿಯಂ ಕಾರ್ಬೋನೇಟ್ ಉತ್ಪತ್ತಿ ಆಗುತ್ತೆ. Option A is the right answer.
ಆಳಸಾಗರದಲ್ಲಿ ಈಜುವವರಿಗೆ ನೈಟ್ರೋಜನ್ ಬದಲಾಗಿ ಕೆಳಗಿನ ಯಾವ ಅನಿಲ ಒದಗಿಸಲಾಗುತ್ತೆ? ಸರಿಯಾದ ಉತ್ತರ ಹೀಲಿಯಂ ಅನ್ನು ಒದಗಿಸಲಾಗುತ್ತೆ. ಆ್ಯಕ್ಚುಲಿ ಇದು ಈ ಟ್ರೈಮಿಕ್ಸ್ ಎನ್ನುವಂಥ ಬ್ರೀತ್ ಗ್ಯಾಸನ್ನು ಬಳಸ್ತಾರೆ ಇಲ್ಲಿ. ಟ್ರೈಮಿಕ್ಸ್ ಎನ್ನುವಂತಹ ಉಸಿರಾಟದ ಅನಿಲವನ್ನು ಬಳಸ್ತಾರೆ. ಈ ಟ್ರೈಮಿಕ್ಸ್ನಲ್ಲಿ ಹೀಲಿಯಂ, ನೈಟ್ರೋಜನ್ ಮತ್ತು ಆಕ್ಸಿಜನ್ ಈ ಮೂರನ್ನು ಕೂಡ ಇಲ್ಲಿ ಸೇರಿಸಲಾಗಿರುತ್ತೆ ಟ್ರೈಮಿಕ್ಸ್ನಲ್ಲಿ. ಹಾಗಾಗಿ ಮೂರು ಆಮ್ಲಗಳ ಮಿಶ್ರಣ ಅಂತ ಕರಿಬೋದು, ಟ್ರೈ ಅಂತಿರೋದು ಬ್ರೀದಿಂಗ್ ಗ್ಯಾಸ್ ಇದು. ಈ ಕೆಳಗಿನ ಯಾವ ವಸ್ತು ಲೋಹ ಮತ್ತು ಅಲೋಹವಾಗಿ ವರ್ತಿಸುತ್ತೆ? ಸರಿಯಾದ ಉತ್ತರ boron. Option D is the right answer. ಲೋಹ ಮತ್ತು ಅಲೋಹವಾಗಿ ವರ್ತಿಸುವಂತಹ ವಸ್ತುಗಳಿಗೆ ಮೆಟಲಾಯ್ಡ್ಗಳು ಅಂತ ಕರೀತಾರೆ. ಮೆಟಲಾಯ್ಡ್ಗಳು ಅಂತ ಕರೀತಾರೆ. ಸೊ ಬೋರಾನ್ ಒಂದು ಪ್ರಮುಖ ಮೆಟಲಾಯ್ಡ್. ಅದರ ಜೊತೆಗೆ ಬೋರಾನ್ ಜೊತೆಗೆ ಸಿಲಿಕಾನ್, ಜರ್ಮೇನಿಯಂ, ಆಂಟಾನಮಿ ಇವುಗಳು ಕೂಡ ಪ್ರಮುಖವಾದ ಮೆಟಲಾಯ್ಡ್ಗಳಾಗಿದ್ದಾವೆ. ಇವುಗಳು ಕೂಡ ಸಿಲಿಕಾನ್, ಜರ್ಮೇನಿಯಂ, ಆಂಟಾನಿಯಂ ಮತ್ತು ಬೋರಾನ್ ಇವೆಲ್ಲವೂ ಕೂಡ ಲೋಹ ಮತ್ತು ಅಲೋಹವಾಗಿ ವರ್ತಿಸ್ತವೆ. ಸೋಡಿಯಂ ಕಾರ್ಬೋನೇಟ್ ಅನ್ನು ಸಾಮಾನ್ಯವಾಗಿ ಈ ರೀತಿ ಕರೀತಾರೆ. ಸಾಮಾನ್ಯ ಭಾಷೆಯಲ್ಲಿ ಇದಕ್ಕೆ ವಾಷಿಂಗ್ ಸೋಡಾ ಅಂತ ಕರೀತಾರೆ. Option B is the right answer. ಯಾವ ಎಂಜೈಮ್ ಹೊಟ್ಟೆಯಲ್ಲಿನ ಪ್ರೋಟೀನ್ ಅನ್ನು ಕರಗಿಸುತ್ತೆ? ಸರಿಯಾದ ಉತ್ತರ ಪೆಪ್ಸಿನ್. ಪೆಪ್ಸಿನ್ ಇದು ಪ್ರೋಟೀನ್ ಅನ್ನು ಕರಗಿಸುವಂಥದ್ದು. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಮನುಷ್ಯನ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: liver, thyroid, pituitary, salivary gland. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.